Let's invite Siddu NG. Hi Siddu.
Hello sir, excellent, excellent.
Type all of you welcome ಅಂದ್ಬಿಟ್ಟು ಸಿದ್ದು ಅವ್ರಿಗೆ. Siddu, over to you. 8 minutes time to give your powerful impact to all our diamond members.
Thank you sir, thank you for the opportunity. Hi all, excellent evening. ನನ್ನ ಹೆಸರು ಸಿದ್ದು ಗುಂಜುಡ್ಗಿ ಅಂತ, ವಿಜಯಪುರದಿಂದ. ನಾನು ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಅಲ್ಲಿ ಇದ್ದೀನಿ. That is my first vertical. Second ಬಂದು ಕಂಪ್ಯೂಟರ್ ಕ್ಲಾಸಲ್ಲಿ ಇದ್ದೀನಿ, ಕಂಪ್ಯೂಟರ್ ಟ್ರೈನಿಂಗ್ ಮಾಡ್ತಾ ಇದ್ದೀವಿ. That is my second vertical. Again we have one more vertical, that is consultancy. ಅಂದ್ರೆ ಎಲ್ಲ ಬಿಲ್ಡಿಂಗ್ ಸರ್ವಿಸ್ನ, ಅಂದ್ರೆ ಟೆಸ್ಟಿಂಗ್ ಎಲ್ಲ ಕೊಡ್ತೀವಿ ನಾವು. ಒನ್ ರೂಫಲ್ಲಿ ಎಲ್ಲ ಸರ್ವಿಸನ್ನ ಟೋಟಲಿ ಪ್ರೊವೈಡ್ ಮಾಡ್ತೀವಿ. That is my introduction. Again, our company started in 2016. Totally 9 years ಆಯ್ತು ನಾವು ಕಂಪ್ನಿ ಸ್ಟಾರ್ಟ್ ಮಾಡಿ. Totally today very special thing I am giving IBM. Thank you sir, thank you for the opportunity. Will ask you some questions. Before that, ಎಲ್ಲರೂ ಪೆನ್ನು ನೋಟ್ಬುಕ್ ತಗೊಳ್ಳಿ. ಅಂದ್ರೆ ನಾನು ಏನು ಹೇಳ್ತೀನಿ ಒಂದ್ ಸ್ವಲ್ಪ ಬರ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ನಾನು ಅದೇ ತರ ಕಲ್ತಿದ್ದೀನಿ BTA ಬಂದ್ಮೇಲೆ. ಎಲ್ಲರೂ ತಗೊಂಡ್ರ? If you type yes, I go forward. Yes, thank you so much. ಎಷ್ಟು ಜನಕ್ಕೆ ಬಿಸ್ನೆಸ್ನ ಆಟೋಮೇಟ್ ಅಂದ್ರೆ ಆಟೋಮೆಟಿಕ್ ಮಾಡಕ್ಕೆ ಇಷ್ಟ ಇದೆ? Any business you can take, construction ಇರ್ಬೋದು, ಕ್ಲಾಸಸ್ ಇರ್ಬೋದು, any business. Oh, thank you so much. ನಿಮ್ಮ ಎಲ್ಲಾ ಬಿಸ್ನೆಸ್ನ ಟ್ರ್ಯಾಕ್ ಮಾಡ್ತಾ ಇದ್ದೀರಾ ಡೈಲಿ ನೀವು? ಏನ್ ವರ್ಕ್ ನಡೀತಾ ಇದೆ, ವರ್ಕ್ ಪ್ರೋಗ್ರೆಸ್ಸು, ಕನ್ಸ್ಟ್ರಕ್ಷನ್ ಅಲ್ಲಿ ಬಂದ್ರೆ ಸ್ಟಾಕ್ ಏನ್ ಮ್ಯಾನೇಜ್ಮೆಂಟ್ ಆಗ್ತಾ ಇದೆ, ಎಷ್ಟು ಯೂಸ್ ಮಾಡ್ತಾ ಇದ್ದಾರೆ, ಎಷ್ಟು ಉಳಿತಾ ಇದೆ, ಸ್ಟಾಕ್ ಅನ್ನು ಚೆಕ್ ಮಾಡ್ತಾ ಇದ್ದೀರಾ? You want to know it how I am doing? Okay, let us introduce. Today I am taking the chapter. Any guesses please? Guess ಮಾಡ್ತೀರಾ ಇದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ? Oh, great, great sir, great, great. I am going for dashboard. Dashboard ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ನಾನು ಡ್ಯಾಶ್ ಬೋರ್ಡ್ ಯಾವ ಥರ ಮಾಡಿದ್ದೀನಿ, ಯಾವ ಥರ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ. Can I share the screen sir?
Accept the co-host, you can share.
Yes sir. Yes, I think screen ಕಾಣಿಸ್ತಾ ಇದೆ ಅನ್ಕೊಡ್ತೀನಿ. If yes, you can type yes, so I let you know. Yes, thank you. This is my dashboard. One by one ಹೋಗ್ತೀನಿ ನಾನು. Main I show one thing because time is very less. Construction ಅಲ್ಲಿ ನಾನು ಯಾವ ಥರ ಇಂಪ್ಲಿಮೆಂಟ್ ಮಾಡಿದ್ದೀನಿ ಅನ್ಕೊಂಡ್ರೆ, main thing is that starting ನಾನು ಸೈಟ್ ಟೀಮ್ಗೆ ನಾನು ಡ್ಯಾಶ್ ಬೋರ್ಡ್ ಅನ್ನು ಕೊಟ್ಟೆ. ಅದನ್ನು ರೆಡಿ ಮಾಡಿ ಯಾವ ತರ ನೀವು ಆ್ಯಡ್ ಮಾಡ್ಬೇಕಂತೆಲ್ಲ ಕೊಟ್ಟೆ. ಸೈಟ್ ಟೀಮಲ್ಲಿ ವರ್ಕ್ ಪ್ರೋಗ್ರೆಸ್, ಏನ್ ಸ್ಟಾಕ್ ನಡೀತಾ ಇದೆ, ಏನ್ ಪ್ರೋಗ್ರೆಸ್ ಆಗ್ತಾ ಇದೆ, ಏನ್ ಕಂಪ್ಲೀಟ್ ಆಗಿದೆ ಪರ್ ಡೇ ಅದನ್ನು ಕೊಟ್ಟೆ. ನೀವು ನೋಡ್ತಾ ಇರಬೋದಲ್ಲಿ ಪ್ರೋಗ್ರೆಸ್ ಡೈಲಿ ಯಾವ ತರ ವರ್ಕ್ ನಡೀತಾ ಇದೆ. ಇದನ್ನ ನಾನು ಮೇಂಟೈನ್ ಮಾಡಲ್ಲ. I appointed one leader, that is my second line leader. ಅಂದ್ರೆ ಪ್ರಸಾದ್ ಅಂತ ಹುಡುಗ ಇದ್ದಾನೆ. He will update me every day in the night and in the morning and again in the evening. ಯಾವ್ಯಾವ ಕ್ಲಾಸ್ ಕಂಪ್ಲೀಟ್ ಆಗ್ತಾ ಇದೆ ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾನೆ. That is very important. Progress of the work ಮಾಡ್ತಾ ಇದ್ದೀನಿ. ಅಗೇನ್ ನೆಕ್ಸ್ಟ್ ಬಂದು ಸ್ಟಾರ್ಟಿಂಗ್ ನಾನು ಒಂದು ಟೀಮಿಗೆ ಕೊಟ್ಟಾಗ ಅವರು, ಸರ್ ಏನಿದು ಹೊಸದಾಗಿ ಮಾಡ್ತಾ ಇದ್ದಾರೆ, ಡಾಟಾ ಎಂಟ್ರಿ ಕೆಲಸ ಕೊಟ್ಟಿದ್ದೀರಾ ಅನ್ಕೊಂಡ್ರು.
<laughs>
ಎಕ್ಸೆಲ್ ಕೊಟ್ಟಾಗ, ಇಲ್ಲಪ್ಪ, ಇವರ site engineer, you have to maintain everything. So one week ಹೋಯ್ತು. Again they are in the confusion. I took one by one, ಒಬ್ಬರಿಂದ ಒಬ್ಬರಿಗೆ ಎಲ್ಲ ತಗೊಂಡು ಟ್ರೈನಿಂಗ್ ಮಾಡಿದೆ. 10 to 20 minutes ಎಲ್ಲ ಟ್ರೈನಿಂಗ್ ಮಾಡಿದೆ. ಒನ್ ಅವರ್ ಕೂತ್ಕೊಂಡೆ. They are very much eager to learn. ಕಲ್ತ್ರೆಲ್ಲ. ನಾವು they are perfect. One week ಆದ್ಮೇಲೆ ಎಲ್ಲ ಪರ್ಫೆಕ್ಟ್ ಆಗಿ ಡೈಲಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. I will show you one thing. ನೋಡ್ಬೋದು ನೀವು ಟು do list. Example ನಂದು ಟು do list check ಮಾಡ್ಬೋದು ನೀವು. ಪ್ರೋಗ್ರೆಸ್ ಏನ್ ನಡೀತಾ ಇದೆ ಚೆಕ್ ಮಾಡ್ಬೋದು. ಪ್ರೋಗ್ರೆಸ್ ಅಂತ ನೀವು ಕ್ಲಿಕ್ ಮಾಡಿದ್ರೆ, I think the screen visible.
Yes, visible.
Yes, thank you. So this is the work progress, how I am doing. Daily update ಮಾಡ್ತಾರೆ. ಈಗ ನನ್ನ ಸೆಕೆಂಡ್ ಲೀಡರು ಯಾವ ಡೇಟಿಗೆ ಯಾವ ಸೈಟಲ್ಲಿ ಏನು ವರ್ಕ್ ನಡೀತಾ ಇದೆ. So this all work he'll update and remark, ಅಂದ್ರೆ ವರ್ಕ್ ಆಯ್ತಾ, ಕಂಪ್ಲೀಟ್ ಆಯ್ತಾ, ಮಧ್ಯದಲ್ಲಿ ನಿಂತ ಅಥವಾ ರೀಸನ್, ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾರೆ. It's very important. ಯಾಕಂದ್ರೆ ನಾವು ಫಾಲೋ ಅಪ್ ಮಾಡ್ಲಿಲ್ಲ ಅಂದ್ರೆ ಒಂದು ವರ್ಕ್ ಮಾಡ್ತಾರೆ ಅಥವಾ ಅರ್ಧದಲ್ಲಿ ಬಿಟ್ಟು ಹೋಗ್ತಾರೆ. That is very important. I learn from that. ನೀವು ನೋಡ್ಬೋದು ಈ ತರ. ಅಗೇನ್ ನಾಳೆ ಏನು ವರ್ಕ್ ನಡೀತಾ ಇದೆ. This is example 2. ಇವತ್ತೇನು ವರ್ಕ್ ಆಗ್ತಿದೆ, ಇವತ್ತಿನ ವರ್ಕ್ ಎಲ್ಲ ಅಪ್ಡೇಟ್ ಮಾಡಿದ್ದಾನೆ ಅವನು. ಪ್ರತಿಯೊಂದು ಸೈಟ್ ಅಲ್ಲಿ ಟೋಟಲ್ ಎಲ್ಲ ವರ್ಕ್ ಅಪ್ಡೇಟ್ ಮಾಡಿದ್ದಾನೆ. ಅಂಡ್ ಏನ್ ಕಂಪ್ಲೀಟ್ ಆಯ್ತು, he'll update in the night. Right now he'll update, will take from the all the site engineers, he'll update in the list. This is very important. Next thing is, anyone want to make it yourself free in the construction industry? It's very important because staff training ಮಾಡ್ಬೋದು, ಆಟೋಮೇಷನ್ ಮಾಡ್ಬೋದು. As a boss you want to make a free, that is very important. ಯಾಕಂದ್ರೆ ನಾವು ಡ್ಯಾಶ್ ಬೋರ್ಡ್ ಮಾಡಿ ನಾನೆಷ್ಟು ಫ್ರೀ ಆಗಿದ್ದೀನಿ ಅಂದ್ರೆ, weekly I am taking 2 days leave as a civil engineer. This is very important because in 9 ವರ್ಷದಲ್ಲಿ ನಾನು ಒಂದ್ ದಿವಸನೂ ಹಾಲಿಡೇ ತೊಗೊಂಡಿಲ್ಲ. ಸಂಡೇನೂ ವರ್ಕ್ ಮಾಡ್ತಿದ್ವಿ, ಅಮಾಸಿ ದಿವಸನೂ ವರ್ಕ್ ಮಾಡ್ತಿದ್ವಿ, ಹಬ್ಬದ ದಿವಸನೂ ವರ್ಕ್ ಮಾಡ್ತಿದ್ವಿ. ಯಾಕಂದ್ರೆ ನಮ್ದು ವರ್ಕ್ ಸ್ಟಾರ್ಟ್ ಆಗೋದು ಹಬ್ಬದ ದಿವಸ, ಒಳ್ಳೆ ಮುಹೂರ್ತ ಅಂತ ಸ್ಟಾರ್ಟ್ ಆಗೋದು. That is very important. ಅದಕ್ಕೆ ನಾನೇನ್ ಮಾಡಿದ್ದೀನಿ, MD to do list ಅಂತ ಇದೆ. ಎಕ್ಸಾಂಪಲ್ ನಾನೇ ವರ್ಕ್ ಮಾಡ್ತೀನಿ. That is very important. ಇದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ update what is my works, this is for November, this is December, ಎಲ್ಲ ಅಪ್ಡೇಟ್ ಮಾಡಿದ್ದಾರೆ ಯಾವ ದಿವಸದಲ್ಲಿ. Again today visited some sites. ನಾಳೆ ನಾನು ಯಾವ ಸೈಟ್ ವಿಸಿಟ್ ಮಾಡಬೇಕಾಗಿಲ್ಲ. I can take my day. ನಾನು ಯೂಸ್ ಮಾಡಬಹುದು ಅಥವಾ ಆಫೀಸ್ ವರ್ಕ್ ಮಾಡ್ಬೋದು ಅಥವಾ ನನ್ನ ಡೇ ಯೂಸ್ ಮಾಡ್ಕೋಬಹುದು. Again I am in the leave for so many days.
ನಾನು ಹೇಳ್ದಂಗೆ ಥರ್ಸ್ಡೇನ ಬಾಸ್ ಡೇ ಅಂತ ಹಾಕೊಂಡಿದ್ದೀನಿ. ನನ್ನ ಬಗ್ಗೆ ನಾನು ಏನ್ ಕಲಿತಿದ್ದೀನಿ, ನಾನೇನ್ ರಿನೋವೇಷನ್ ಮಾಡ್ತಿದ್ದೀನಿ, ಅದ್ರ ಬಗ್ಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ. Again, Sunday I given for family day, ಫ್ಯಾಮಿಲಿಗೋಸ್ಕರ ಕೊಟ್ಟಿದ್ದೀನಿ ಎಲ್ಲ. This is very important. I learn from the BTA, the dashboard ಅನ್ನ. ಅಗೇನ್ ನೀವು ಬೆನಿಫಿಟ್ಸ್ ನ ತಗೊಂಡ್ರೆ, ಲೈಕ್ ಏನ್ ಬೆನಿಫಿಟ್ಸ್ ಅನ್ಕೊಂಡಿದ್ದೀರಾ ಡ್ಯಾಶ್ ಬೋರ್ಡ್ ಬಗ್ಗೆ? Per day 2 to 3 hours totally free. ನಾನು ವಿಚಾರ ಮಾಡ್ತೀನಿ, ಏನ್ ಕೆಲಸ ಮಾಡ್ಲಿ, ಏನ್ ಕೆಲಸ ಮಾಡ್ಲಿ ಅಂತ. ಅಂದ್ರೆ ಡ್ಯಾಶ್ ಬೋರ್ಡ್ಗಿಂತ ಮುಂಚೆ ಏನ್ ಮಾಡ್ತಿದ್ದೆ ಅಂದ್ರೆ ಟೋಟಲಿ ಕನ್ಫ್ಯೂಷನ್. ಬೆಳಿಗ್ಗೆ ಎದ್ರೆ ಏನ್ ಕೆಲಸ ಮಾಡ್ಬೇಕು, ಟೋಟಲಿ ಯಾವ ಸೈಟಿಗೆ ಹೋಗ್ಬೇಕು ಗೊತ್ತಿಲ್ಲ, ನಾ ಏನ್ ವರ್ಕ್ ಕಂಪ್ಲೀಟ್ ಆಗಿದೆ ಗೊತ್ತಿಲ್ಲ. ಡ್ಯಾಶ್ ಬೋರ್ಡ್ ಆದ್ಮೇಲೆ ನನ್ನ ಪ್ಯಾಟರ್ನ್ ಕಟ್ ಆಗಿದೆ, ನನ್ನ ಸೆಕೆಂಡ್ ಲೈನ್ ಲೀಡರ್ ಎಲ್ಲ ಅಪ್ಡೇಟ್ ಮಾಡಿರ್ತಾನೆ, ಅದ್ರ ಪ್ರಕಾರ ವರ್ಕ್ ಮಾಡ್ತೀನಿ. I am totally stress free. ಮಧ್ಯಾಹ್ನ ನನ್ನ ಕೆಲಸ ಎಲ್ಲ ಮುಗಿದಿರುತ್ತೆ. Again half days free, I can think some other things. ನಾನು ಬೇರೆ ವಿಚಾರನ ಥಿಂಕ್ ಮಾಡಕ್ಕೆ ಟೈಮ್ ಸಿಗ್ತಾ ಇದೆ. ವೆರಿ ಇಂಪಾರ್ಟೆಂಟ್. ಇದು ಎಲ್ಲ ಮಾಡ್ತಾ ಇದ್ದೀನಿ. ಅಗೇನ್ ನೀವು ಕೇಳ್ಬೋದು, how I achieve this all, how I achieve this all? Any questions from you? ಯಾವ ತರ ನಾನು ಅಚೀವ್ ಮಾಡಿದೆ? ಮೇನ್ ಥಿಂಗ್ is that ಏನ್ ಸರ್ ಹೇಳ್ತಾರೆ, everything I have to attend. ನಾನು ಎಲ್ಲಾ ಕ್ಲಾಸ್ನ ಲೈವ್ ಅಟೆಂಡ್ ಮಾಡಿದ್ದೀನಿ. I think 99%. 1 2 ನಾನು ಮಿಸ್ ಆದ್ರೆ ಅಗೇನ್ ನಾನು ವಿಡಿಯೋ ನೋಡಿದ್ದೀನಿ, ರೆಕಾರ್ಡ್ ವಿಡಿಯೋ ನೋಡಿದ್ದೀನಿ, ಅಗೇನ್ ನಾನು ಇಂಪ್ಲಿಮೆಂಟ್ ಮಾಡಿದ್ದೀನಿ, ಯಾವುದೇ ಟಾಪಿಕ್ ಇರಲಿ. In the first month only I achieved 5 lakhs award. Thanks to sir. Sir help ಇಂದ ನನ್ನ ಅವಾರ್ಡ್ ರೀಚ್ ಮಾಡಿದೆ. ಅಗೇನ್ ಇದೆಲ್ಲ ಅಚೀವ್ ಮಾಡೋಕ್ಕೆ ಮೇನ್ ಥಿಂಗ್ is that ನಮ್ದು ಫೋಕಸ್ ಇರಬೇಕು, ಡೆಡಿಕೇಶನ್ ಇರಬೇಕು. We have to attend all the classes, very important. Again ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ, you have to note down everything. ಯಾಕಂದ್ರೆ ಒಂದ್ ಸರ್ತಿ ಬರೆಯೋದು 10 ಸರ್ತಿ ಕೇಳ್ದಂಗೆ ಅಥವಾ 100 ಸರ್ತಿ ಕೇಳ್ದಂಗೆ ಅನ್ಕೊಳ್ಳಿ. ಬರೆಯೋದು ವೆರಿ ಇಂಪಾರ್ಟೆಂಟ್. ಬರೆದ್ರೆ ನಮ್ ಟಚ್ ಆಗುತ್ತೆ, ಎಲ್ಲಿ ಬೇಕಾ ನಮ್ಗೆ ಎಲ್ಲಿ ರಿಕ್ವೈರ್ಮೆಂಟ್ ಇರುತ್ತಲ್ಲ, ಟಚ್ ಆಗುತ್ತೆ. It's very important. And now in diamond member is I think 10x growth. My turnover right now, I think 300 projects I completed last since from this year. Presently around 25 projects ongoing ನಡೀತಾ ಇದೆ. It's worth up around 22 CR, around 22 CR worth ಇದೆ. This is my I think 1x. I want to go for 100x, so that I join for quantum. I think suggest everyone, you want to grow ಅಂದ್ರೆ ನೀವು 10x ಅಲ್ಲಿ ಬೆಳಿಬೇಕಂದ್ರೆ be in the diamond, it's safe zone. 100x ಬೆಳಿಬೇಕಂದ್ರೆ go for quantum. 100% I assure you, 200% you'll achieve. It's I bet you. ಇದನ್ನೆಲ್ಲ ಮಾಡಿದ್ದೀನಿ. Thank you so much, BTA family. Community is very strong. Thank you so much. I learn this much. Any questions, you can text me. I will answer few of your questions.
You can stop sharing. ನಿಮ್ಮ ಫೇಸ್ ತುಂಬಾ ಕ್ಲೀನ್ ಆಗಿ ಕಾಣಿಸುತ್ತೆ, ದೊಡ್ಡದಾಗಿ ಕಾಣಿಸುತ್ತೆ, so that people can ask question.
Yes,
Very very proud of you, Siddu. ನಾಳೆ Entire ವರ್ಷದ ಪ್ಲಾನಿಂಗ್ ಮಾಡಿಸ್ಬಿಡ್ತೀನಿ ನಿಮ್ ಕೈಲಿ.
thank you, sir.
So you can tell, I have taken months together holiday.
<laughs> Thanks sir, thank you so much.
So tomorrow you have a monthly gear up session. So you have planned entire 2025, you can plan.
Yes sir, I got from Ravi Kumar sir. Where you created this sir? Simple, ಇನ್ನಾಗ ತೋರ್ಸಂಗೆ ನಾನು ಗೂಗಲ್ ಎಕ್ಸೆಲ್ ಅಂತ ಬರುತ್ತೆ ನಾರ್ಮಲ್ ಅಲ್ಲಿ. ಸರ್ ಕ್ಲಾಸ್ ಅಲ್ಲಿ ಹೇಳಿದ್ರು ಡ್ಯಾಶ್ ಬೋರ್ಡ್ ಬಗ್ಗೆ. ಗೂಗಲ್ ಎಕ್ಸೆಲ್ ಅಂದ್ರೆ ಎದಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ನೀವು ಯಾರಿಗೆ ಬೇಕಾದ್ರೆ ಶೇರ್ ಮಾಡಬಹುದು. ನಿಮ್ಮಲ್ಲಿ ಶೇರ್ ಮಾಡಿ ಅಗೇನ್ ಆಲ್ ಟೈಮ್ ಅಪ್ಡೇಟ್ ಇರುತ್ತೆ. ನೀವು ಒಂದ್ ಸೆಕೆಂಡ್ ಅಲ್ಲಿ ಸೇವ್ ಆಗುತ್ತೆ, ಅಗೇನ್ ಅಪ್ಡೇಟ್ ಆಗುತ್ತೆ. ವೆರಿ ಇಂಪಾರ್ಟೆಂಟ್. ನೀವು ಸೇವ್ ಮಾಡೋದು ನೆಸೆಸರಿ ಇಲ್ಲ. ಅಗೇನ್ ನೀವು ಎಷ್ಟು ಬೇಕಾದ ಜನಕ್ಕೆ ಶೇರ್ ಮಾಡಬಹುದು, ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಅಗೇನ್ ಪರ್ಟಿಕ್ಯುಲರ್ ಥಿಂಗ್ ನೀವು ಯಾರಿಗೆ ಬೇಕನ್ನೋಷ್ಟು ಅಷ್ಟೇ ಶೇರ್ ಮಾಡ್ಬೋದು. ಆ ತರ ಇಟ್ಕೊಂಡಿದ್ದೀವಿ ನಾವು. Yes sir.
Okay, I'll allow you to ask questions like, probably this will be very helpful for everybody. You can ask questions.
Yes sir.
So 3 more questions. Who has any question you can ask.
Please, any questions please?
Sidhu has an amazing, coaching spirit. He is a teacher himself.
Yes sir, I taught more than 2000 students for the software classes sir. Yes sir, I said ಅಂದ್ರೆ ಅದೇ ಗೂಗಲ್ ಡ್ರೈವ್ ಸರ್. ಅದು ನಾವು ಗೂಗಲ್ ಶೀಟ್ ಅನ್ನ ಗೂಗಲ್ ಡ್ರೈವ್ ಅಲ್ಲಿ ಸೇವ್ ಆಗುತ್ತೆ ಅದು. ಅದನ್ನ ನಾವು ಗೂಗಲ್ ಶೀಟ್ ಅಂತ ಕರಿತೀವಿ ಅದನ್ನ. Chetan Kumar sir.
Thank you, Sidhu avare.
Thank you so much sir. Thank you for the opportunity.
Thank you so much for enlightening, creating an amazing IBM impact by member. See, ನೀವು ಬರೀ ಹೇಳಿದ್ರೆ ಮಾತ್ರ ಅಲ್ಲ, ನೀವು ಬಾಸ್ ಎಕ್ಸೆಲ್ ಶೀಟ್ ತೋರಿಸಿದ್ರಿ, ಲೈಕ್ ನಿಮ್ಮ ಒಂದು ಟಾಪ್ ವರ್ಕ್ಸ್ ತೋರಿಸಿದ್ರಿ, ಅಂಡ್ ಒಂದು ಪ್ರಾಜೆಕ್ಟ್ ನ ಹೆಂಗ್ ರಿಪೋರ್ಟ್ ತಗೊಂತಾ ಇದೀರಾ ಅಂತ ತೋರಿಸಿದ್ರಿ. Thank you, Sidhu. God bless you. See you tomorrow morning in quantum class.
Thank you sir, thank you so much.
Thank you so much.